Hello, welcome back to Arathi Home Kitchen channel. ಇವತ್ತು ನನ್ನ ಚಾನಲಲ್ಲಿ ನಾನು ಪೂರಿ ಮತ್ತು ಆಲೂಗಡ್ಡೆ ಪಲ್ಯ, ಪೂರಿ ಇನ್ಸ್ಟೆಂಟ್ ಪೂರಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ರೆಸಿಪಿ ಶುರು ಮಾಡೋಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಮೊದಲಿಗೆ ಗ್ಯಾಸ್ ಹಚ್ಕೊಂಡು ಒಂದು ಬಾಣಲೆನ ಇಟ್ಟು ಅದಕ್ಕೆ ನಾನು ಒಂದು ಬೌಲಷ್ಟು, ಇದೇ ಬೌಲಲ್ಲಿ ಒಂದು ಬೌಲಷ್ಟು ನೀರು ಹಾಕ್ತಾಯಿದ್ದೀನಿ. ನಂತರ ಮೂರು ಚಮಚದಷ್ಟು ರವೆ ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು ಒಂದು ಕುದಿ ಬರುವವರೆಗೆ. ಎಲ್ಲ ಅರಳ್ತಾ ಇದೆ ನೋಡಿ, ಈ ರೀತಿ ಅರಳಬೇಕು. ಇದು ನಾವು ಈಗ ಎರಡು ಬೌಲಷ್ಟು ನಾನು ಹಿಟ್ಟನ್ನು ಹಾಕ್ತೀನಿ. ಗ್ಯಾಸನ್ನು ಬಂದ್ ಮಾಡ್ಕೊಂಡಿದ್ದೀನಿ. ಬಂದ್ ಮಾಡಿಕೊಂಡು ಎರಡು ಬೌಲಷ್ಟು ನಾನು ಗೋಧಿ ಹಿಟ್ಟನ್ನು ಅದೇ ಬೌಲಲ್ಲಿಯೇ, ನಾನು ನೀರು ಎಷ್ಟು ತೊಗೊಂಡಿದ್ದೋ ಅದೇ ಬೌಲಲ್ಲಿಯೇ ಎರಡು ಬೌಲಷ್ಟು ನಾನು ಗೋಧಿ ಹಿಟ್ಟನ್ನು ಹಾಕಿ ಈಗ ಇದನ್ನು ನಾನು ಚೆನ್ನಾಗಿ ಕಲಿಸ್ಕೊಳ್ತೀನಿ ಈ ರೀತಿ. ಒಂದು ಹತ್ತು ನಿಮಿಷ ಇದನ್ನು ಹಾಗೆ ಮುಚ್ಚಿಡಬೇಕು. ನೋಡಿ, ಈಗ ಈ ರೀತಿ ಹುಡಿ ಹುಡಿಯಾಗಿದೆ. ಇದನ್ನು ಚೆನ್ನಾಗಿ ನಾವೇನು ಮಾಡ್ಕೊಳ್ಬೇಕು, ಕಲಿಸ್ಕೊಳ್ಬೇಕು. ಈ ರೀತಿ ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾವು ಚಪಾತಿಗೆ ಎಷ್ಟೆಷ್ಟು ದೊಡ್ಡದಂತ ಗುಳಿಗೆ ಮಾಡ್ತೀವಲ್ಲ, ಅದಕ್ಕಿಂತ ಒಂಚೂರು ದೊಡ್ಡದಾಗಿ ಈ ರೀತಿ ರೌಂಡ್ ಮಾಡಿ ಚೆನ್ನಾಗಿ ಗುಳಿಗೆ ಮಾಡ್ಕೊಳ್ಬೇಕು. ಇಲ್ಲಿಗೆ ನಾನು ಗೋಧಿ ಹಿಟ್ಟಿಗೆ ಈ ರೀತಿ ಇದನ್ನು ಕಲಿಸ್ಕೊಳ್ತಾ ಇದ್ದೀನಿ ಮೇಲ್ಭಾಗದಲ್ಲಿ. ನಂತರ ಈ ಚಪಾತಿ ಅಷ್ಟೇ ದೊಡ್ಡಕ್ಕೆ ನಾನು ಇದನ್ನು ಹಣ್ಕೊಳ್ತಾ ಇದ್ದೀನಿ. ಇಷ್ಟು ದಪ್ಪ ಹಣ್ಕೊಂಡಿದ್ದೀನಿ. ಮುಚ್ಚಳ ತೊಗೊಂಡಿದ್ದೀನಿ, ಅದರಿಂದ ಹಿಂಗೆ ಒತ್ತಿ ತೆಗಿತಾ ಇದ್ದೀನಿ. ಒಂದೊಂದೇ ಈ ರೀತಿ ನಾನು ಬಿಡಿಸ್ತಾ ಇದ್ದೀನಿ ನೋಡಿ.
ನಾವು ಇಡ್ಲಿ ಕುಕ್ಕರನ್ನು ಇಡಬೇಕು. ಇಟ್ಟು ನಂತರ ಇಡ್ಲಿ ತಟ್ಟೆಗಳಿಗೆಲ್ಲ ನಾವು ಹಣ್ದಿಟ್ಟಿದ್ದೀವಲ್ಲ ಇದನ್ನು ಎಂತ ಅಂತ ಹೇಳಿದ್ರೆ ಪೂರಿನ, ಅದನ್ನೆಲ್ಲ ಒಂದೊಂದಾಗಿಯೇ ಇಟ್ಟು ಕುಕ್ಕರಲ್ಲಿ ಹಾಕಿ ಒಂದು ಮೂರು ನಿಮಿಷದವರೆಗೆ ಸಣ್ಣ ಉರಿ ಅಥವಾ ಮೀಡಿಯಮ್ ಉರಿಯಲ್ಲಿಟ್ಟು
ಕುಕ್ಕರಲ್ಲಿ ನೀರು ಹಾಕಿ ಬೇಯಿಸ್ಕೊಳ್ಬೇಕು. ನೋಡಿ, ಈಗ ನಾನು ಗ್ಯಾಸ್ ಬಂದ್ ಮಾಡ್ತಾ ಇದ್ದೀನಿ. ಇದನ್ನು ಈಗ ತೆಗಿತಾ ಇದ್ದೀನಿ. ಈ ರೀತಿ ಅರ್ಬೇವಾಗಿದೆ ಇದೀಗ. ಈ ರೀತಿ ಮಾಡಿಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಕೆಲಸಕ್ಕೆ ಹೋಗೋರು ಎಲ್ಲ ಏನು ಮಾಡ್ಬೋದು ಅಂದರೆ, ಈ ರೀತಿ ಮಾಡಿ ನಾವು ಸ್ಟೋರ್ ಒಂದು ಪ್ಲ್ಯಾಸ್ಟಿಕ್ ಕವರ್ಗಳೆಲ್ಲ ಅಥವಾ ಏರ್ ಕಂಟೈನರ್ ಪಾತ್ರೆಗಳಲ್ಲಿ ಹಾಕಿ ಫ್ರಿಜ್ಜಲ್ಲಿ ತೆಗೆದಿಟ್ಕೊಬಿಟ್ರೆ ಎಷ್ಟು ದಿವಸ ಬೇಕಾದರೂ ಇಟ್ಕೊಳ್ಬೋದು. ಇದನ್ನು ಯಾವಾಗ ಬೇಕಂದವಾಗ ಕೂಡಲೇ ಇದನ್ನು ನಾವು ಎಣ್ಣೆಯಲ್ಲೇ ಹುರ್ಕೊಂಡು ಪುರಿ ಮಾಡ್ಕೊಳ್ಬೋದು.
ಒಂದು ಬಾಣಲಿನ ಗ್ಯಾಸ್ ಮೇಲೆ ಇಟ್ಟು ಅದಕ್ಕೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಎಣ್ಣೆ ಕಾದ ನಂತರ ಇದಕ್ಕೆ ನಾವೇನು ಮಾಡಬೇಕಂತ ಹೇಳಿದರೆ, ನಾವು ಹುರಿದಿದ್ದೀವಲ್ಲ ಒಂದೊಂದೇ ಪೂರಿನ ಈ ರೀತಿ ಹಾಕಬೇಕು. ಹಾಕಿ ನಿಧಾನವಾಗಿ ಹುರಿಬೇಕು.
ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ನೋಡಿ. ಹೀಗೆ ಈಗ ನಾನು ಮಗ್ಚಾಕ್ತಾಯಿದ್ದೀನಿ ನೋಡಿ. ಒಂದೊಂದೇ ತೆಗಿತಾ ಇದ್ದೀನಿ. ಈಗ ಇನ್ನೊಂದು ಹಾಕ್ತಾಯಿದ್ದೀನಿ ಹಾಗೆಯೇ. ಪೂರಿ ಎಲ್ಲ ರೆಡಿ ಆದ ನಂತರ ಈಗ ನಾವು ಇದಕ್ಕೆ ಬೇಕಾದ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ. ಅದಕ್ಕೆ ಮಸಾಲೆಗಳು ತಯಾರು ಮಾಡ್ಕೊಳ್ಳೋಣ. ಮೊದಲನೇದಾಗಿ ಒಂದು ಬಾಣಲಿನ ಬಿಸಿ ಮಾಡಿ ಅದಕ್ಕೆ ನಾನು ಒಂದು ಎರಡು ಚಮಚದಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಕಾದಿದೆ. ಅದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಈ ರೀತಿ ಹುರಿದಿದ ನಂತರ ಈಗ ನಾನು ಇದಕ್ಕೆ ಜೀರಿಗೆ ಹಾಕ್ತಾಯಿದ್ದೇನೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ನಂತರ ಕಡಲೆಬೇಳೆ, ಉದ್ದಿನಬೇಳೆ, ಚೆನ್ನಾಗಿ ಇದನ್ನು ಈ ರೀತಿ ಕಲಿಸ್ಕೊಳ್ಬೇಕು.
ಎರಡು ಒಣ ಮೆಣಸನ್ನು ತುಂಡು ಮಾಡಿ ಹಾಕಬೇಕು.
ಕರಿಬೇವು ಇದನ್ನೆಲ್ಲ ಹಾಕಿ ಒಂದು ಸಲ ಚೆನ್ನಾಗಿ ಈ ಥರ ಕಲಿಸ್ಕೊಳ್ಬೇಕು. ನಂತರ ನಾನು ದೊಡ್ಡದಾದಂಥದ್ದು ಎರಡು ನೀರುಳ್ಳಿ ತೊಗೊಂಡಿದ್ದೀನಿ. ನೀರುಳ್ಳಿ ಈ ಪಲ್ಯಕ್ಕೆ ಜಾಸ್ತಿ ಹಾಕಬೇಕು ಆಲೂಗಡ್ಡೆ ಪಲ್ಯಗೆ. ನಂತರ ಒಂದು ಮೂರು ಹಸಿಮೆಣಸು ತೊಗೊಂಡಿದ್ದೀನಿ, ಈ ಥರ ಸಿಗ್ದು ಹಾಕಿದ್ದೀನಿ. ನಂತರ ಒಂದು ಸಣ್ಣದು ಶುಂಠಿ ಈ ರೀತಿ ಕೊಚ್ಚಿ ಹಾಕಿದ್ದೀನಿ. ಈ ರೀತಿ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು ಮಸಾಲೆ ಎಲ್ಲ, ಯಾಕಂದರೆ ನೀರುಳ್ಳಿ ಚೆನ್ನಾಗಿ ಬೇಯಬೇಕು. ನಾವೆಲ್ಲ ತರಕಾರಿನ ಕೊಚ್ಚಿಟ್ಕೊಬಿಟ್ರೆ ಈ ಆಲೂಗಡ್ಡೆ ಪಲ್ಯ ಮಾಡಲಿಕ್ಕೆ ಒಂದು ಐದರಿಂದ ಆರು ನಿಮಿಷ ಸಾಕಾಗುತ್ತಷ್ಟೇ, ಬೇಗ ಆಗುತ್ತೆ. ನಾನೀಗ ಇದಕ್ಕೆ ನೀರುಳ್ಳಿ ಚೆನ್ನಾಗಿ ಬೇಯೋಕ್ಕೋಸ್ಕರ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ.
ಈಗ ನೀರುಳ್ಳಿ ಚೆನ್ನಾಗಿ ಬೆಂದಿದೆ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಮತ್ತೆ ಚೆನ್ನಾಗಿ ಈ ರೀತಿ ಕಲಿಸ್ಕೊಳ್ಬೇಕು. ಈ ಆಲೂಗಡ್ಡೆ ಪಲ್ಯ ಸ್ವಲ್ಪ ನೀರಾಗೇ ಇರುತ್ತೆ, ಹಾಗಾಗಿ ನಾನು ಸ್ವಲ್ಪ ನೀರು ಜಾಸ್ತಿನೇ ಹಾಕಿದ್ದೀನಿ. ನೋಡಿ, ಈ ರೀತಿ ನೀರುಳ್ಳಿ ಚೆನ್ನಾಗಿ ಬೇಯಬೇಕು. ನೋಡಿ, ಈಗ ನಾನು ಈ ಆಲೂಗಡ್ಡೆನ ಕುಕ್ಕರಲ್ಲಿ ಬೇಯಿಸಿ ಕೈಯಲ್ಲಿ ಈ ರೀತಿ ಹುಡಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ನಾನೀಗ ಹಾಕ್ತಾಯಿದ್ದೇನೆ ಎಲ್ಲ. ನಾನು ಮೂರು ಆಲೂಗಡ್ಡೆಯನ್ನು ತೊಗೊಂಡಿದ್ದೆ. ಇದನ್ನು ಏನು ಮಾಡ್ತಾಯಿದ್ದೀನಿ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ನಾನು ಇದರಲ್ಲಿ ಒಂದು ಗ್ಲಾಸಷ್ಟು ಖರ್ಚು ಕಡಿಮೆ ಒಂದು ಗ್ಲಾಸಷ್ಟು ನೀರನ್ನು ನಾನು ಹಾಕಿದ್ದೀನಿ. ಈ ಆಲೂಗಡ್ಡೆ ಪಲ್ಯ ಒಂದು ಸ್ವಲ್ಪ ತೆಳುವಾಗಿರುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೇನೆ ಲಾಸ್ಟಿಗೆ. ಇದನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ರೆ ನಮ್ಮ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ.
ರುಚಿ ರುಚಿಯಾದಂತಹ ಆಲೂಗಡ್ಡೆ ಪಲ್ಯ ಮತ್ತು ಪೂರಿ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿರುತ್ತೆ. ಬೇಗ ಎದ್ದು ಬೇಗ ಬೇಗ ಮಾಡಬೇಕಂತ ಇಲ್ಲ, ಮೊದಲೇ ಮಾಡಿಡ್ಬೋದು. ಇನ್ಸ್ಟೆಂಟ್ ಪೂರಿ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ.